ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದಲ್ಲಿ ರೈತರು ಸರ್ಕಾರ, ತಾಲೂಕು ಆಡಳಿತದ ವಿರುದ್ಧ ಸಿಡಿದೆದ್ದಿದ್ದಾರೆ. ಜೋಳ ಖರೀದಿಸುವಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿರುವ ತಾಲೂಕು ಆಡಳಿತ ಸೇರಿದಂತೆ ಸರ್ಕಾರದ ವಿರುದ್ಧ ನಡು ರಸ್ತೆಗಿಳಿದು ಬೀದಿಯಲ್ಲಿ ಹೋರಾಟ ಮಾಡಿದ್ದಾರೆ. ಇನ್ನು ಹೋರಾಟದ ನಿಮಿತ್ತ ಗಾಂಧಿ ವೃತ್ತದಲ್ಲಿ ನಡು ರಸ್ತೆಯಲ್ಲಿಯೇ ಊಟ ಮಾಡಲು ಮುಂದಾದಂಥ ಸಂದರ್ಭದಲ್ಲಿ ಪೊಲೀಸರು ಅದನ್ನು ತಡೆದಿದ್ದಾರೆ. ಈ ವೇಳೆ ಅಲ್ಲಿ ಮಾಡಿದ ಅಡಿಗೆಯನ್ನು ತೆಗೆದುಕೊಂಡು ಹೋಗುವಾಗ ರಸ್ತೆಗೆ ಅನ್ನ ಚೆಲ್ಲಿದೆ. ಈ ವೇಳೆ ಆ ಒಂದು ರಸ್ತೆಯಲ್ಲಿ ಚೆಲ್ಲಿದ ಅನ್ನವನ್ನೇ ಊಟ ಮಾಡಿ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿದರು. ಇನ್ನು ನಮ್ಮ ಜೋಳ ಖರೀದಿಸುವವರೆಗೂ ಕೂಡ ಈ ಒಂದು ಹೋರಾಟ ನಿರಂತರವಾಗಿ ಇರುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ನಮ್ಮ ರೈತ ಬಾಂಧವರಲ್ಲಿ ತಿಳಿಸ್ಕೊಳ್ತೇನೆ, ನಮ್ಮ ಹೋರಾಟ ಪೊಲೀಸರ ವಿರುದ್ಧ ಅಲ್ಲ, ಸರ್ಕಾರದ ವಿರುದ್ಧ. ಆದ ಕಾರಣ ದಯವಿಟ್ಟು ಎಲ್ಲರೂ ಅನುಕೂಲ ಮಾಡಿ, ಎಲ್ಲರೂ ಊಟ ಮಾಡಲಾಗಿ.
ಸಿಂಧನೂರು ನಗರದ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಇರುವಂತಹ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ಮಾಡಿದರು. ಅಲ್ಲದೆ ಅದೇ ಒಂದು ರಸ್ತೆಯಲ್ಲಿ ಕುಳಿತು ರೈತರು ಊಟ ಮಾಡುವ ಮುಖಾಂತರ ವಿನೂತನವಾಗಿ ಪ್ರತಿಭಟನೆ ಮಾಡಿದರು. ಇನ್ನು ಈ ವೇಳೆ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಟ್ರಾಫಿಕ್ ಜಾಮ್ ಉಂಟಾದ ಪರಿಣಾಮವಾಗಿ ಪ್ರಯಾಣಿಕರು, ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ತಾಲೂಕು ಆಡಳಿತ ಎಲ್ಲಿಯವರೆಗೆ ನಮ್ಮ ಜೋಳ ಖರೀದಿ ಮಾಡಲು ಒಪ್ಪುವುದಿಲ್ಲವೋ ಅಲ್ಲಿಯವರೆಗೂ ಕೂಡ ಈ ಒಂದು ಹೋರಾಟ ನಿರಂತರವಾಗಿರುತ್ತದೆ. ಇನ್ನು ದಿನ ಕಳೆದಂತೆ ನಮ್ಮ ಹೋರಾಟ ಉಗ್ರವಾಗುತ್ತದೆಯೇ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇವತ್ತು ಎಲ್ಲ ಮುಖಂಡರುಗಳು ಸ್ವಲ್ಪ ಎಲ್ಲರೂ ಕನ್ವಿನ್ಸ್ ಮಾಡುವಂತ ಕೆಲಸ ಮಾಡಿ. ಆಯ್ತು, ಈಗೇನಾಗಿದೆ? ಪೊಲೀಸರ ವಿರುದ್ಧ ಅಲ್ಲ, ದಯವಿಟ್ಟು ಬಂದಿರ್ತಕ್ಕಂಥ ಗ್ರಾಮಸ್ಥರು, ಪೊಲೀಸರ ವಿರುದ್ಧ ನಮ್ಮ ಹೋರಾಟವಲ್ಲ. ದಯವಿಟ್ಟು.